Hi ಸ್ನೇಹಿತರೆ, ನಮಸ್ಕಾರ. ನಮ್ಮ Digital Astra YouTube ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಕೇಂದ್ರ ಬಜೆಟ್ 2026-27ರ ಕುರಿತು ಮಾತನಾಡಲಿದ್ದೇವೆ. ಪ್ರತಿ ವರ್ಷದಂತೆ ಈ ಬಜೆಟ್ ಕೂಡ ಸಾಮಾನ್ಯ ಜನರು, ಮಧ್ಯಮ ವರ್ಗ, ರೈತರು, ಉದ್ಯೋಗಿಗಳು, ಉದ್ಯಮಿಗಳು ಸೇರಿದಂತೆ ಎಲ್ಲರ ಮೇಲೂ ನೇರ ಪರಿಣಾಮ ಬೀರುತ್ತದೆ. ಇನ್ನು ಬಜೆಟ್ ಘೋಷಣೆಗೂ ಮೊದಲು ತಿಳಿಯಬೇಕಾದ 5 ಪ್ರಮುಖ ವಿಷಯಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೊನೆಯವರೆಗೂ ಈ ವಿಡಿಯೋವನ್ನ ನೋಡಿ ಮತ್ತು ಯಾರೆಲ್ಲ ನಮ್ಮ Digital Astra YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಕೇಂದ್ರ ಬಜೆಟ್ 2026-27ನ್ನ ಫೆಬ್ರವರಿ 1ರಂದು ಭಾರತದ ಸಂಸತ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಲಿದ್ದಾರೆ. ಸೊ ಬಜೆಟ್ ಅಂದ್ರೆ ಏನು ಅಂತ ನೋಡೋದಾದ್ರೆ, ಇದು ದೇಶದ ಒಂದು ವರ್ಷದ ಆದಾಯ, ಖರ್ಚು, ತೆರಿಗೆ ನೀತಿ, ಅಭಿವೃದ್ಧಿ ಯೋಜನೆಗಳ ಸಂಪೂರ್ಣ ಲೆಕ್ಕಪತ್ರದ ಬಗ್ಗೆ ಪ್ಲಾನ್ ಮಾಡಿಕೊಳ್ಳೋ ಪ್ರಕ್ರಿಯೆಯಾಗಿದೆ. ಸೊ ಈ ಬಜೆಟ್ 2026 ಏಪ್ರಿಲ್ 1ರಿಂದ 2027 ಮಾರ್ಚ್ ವರೆಗೂ ಅನ್ವಯವಾಗಲಿದೆ. ಸೊ ಈ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಯಾಕೆ ವಿಶೇಷ ಅಂತ ನೋಡೋದಾದ್ರೆ, ಈ ಬಜೆಟ್ ಬಹಳ ವಿಶೇಷವಾಗಿರುವ ಕಾರಣ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿರುವ 9ನೇ ನಿರಂತರ ಬಜೆಟ್ ಇದು. ಇದು ಭಾರತದ ಇತಿಹಾಸದಲ್ಲೇ ಅತಿ ಹೆಚ್ಚು ಬಜೆಟ್ ಮಂಡಿಸಿದ ಹಣಕಾಸು ಸಚಿವರಲ್ಲಿ ಅವರು ಸೇರಲಿದ್ದಾರೆ. ಸೊ ಅದಕ್ಕಾಗಿ ಈ ಬಜೆಟ್ ಮೇಲೆ ದೇಶದ ಗಮನ ಹೆಚ್ಚು. ಸೊ ಈ ಬಜೆಟ್ನ ಪ್ರಮುಖ ಫೋಕಸ್ ಯಾವುದು ಅಂತ ನೋಡೋದಾದ್ರೆ, ಆರ್ಥಿಕ ಬೆಳವಣಿಗೆ ಅಂದ್ರೆ ಎಕನಾಮಿಕ್ ಗ್ರೋತ್. ಹೌದು, ಈ ಬಜೆಟ್ನಲ್ಲಿ ಸರ್ಕಾರ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚು ಹಣ ಮೀಸಲಿಡುವ ನಿರೀಕ್ಷೆ ಇದೆ. ರಸ್ತೆ, ರೈಲು, ಮೆಟ್ರೋ, ಬಂದರು, ಡಿಜಿಟಲ್ ಮೂಲಸೌಕರ್ಯ ಇವುಗಳ ಮೇಲೆ ಹೆಚ್ಚು ಖರ್ಚು ಮಾಡಿದ್ರೆ ಉದ್ಯೋಗ ಸೃಷ್ಟಿ ಹೆಚ್ಚಾಗುತ್ತದೆ ಮತ್ತು ಉದ್ಯೋಗ ಮತ್ತು ಸ್ಮಾರ್ಟ್ ಆಪ್ಗಳು, ಯುವಕರಿಗೆ ಉದ್ಯೋಗ ಈ ಬಜೆಟ್ನಲ್ಲಿ ಪ್ರಮುಖ ಅಂಶವಾಗಲಿದೆ. So MSME, smart app, manufacturing ಈ ಕ್ಷೇತ್ರಗಳಿಗೆ ತೆರಿಗೆ ರಿಯಾಯಿತಿ, ಪ್ರೋತ್ಸಾಹಧನ ಸಿಗುವ ನಿರೀಕ್ಷೆ ಇದೆ. ಮತ್ತು ಇದೆಲ್ಲದರ ಜೊತೆಗೆ ಮಧ್ಯಮ ವರ್ಗಕ್ಕೆ ತೆರಿಗೆ ರಿಯಾಯಿತಿ ಸಿಗಬಹುದಾ? ಬಹುತೇಕ ಜನ ಕಾಯುತ್ತಿರುವ ವಿಷಯ ಇದು. ಇನ್ಕಮ್ ಟ್ಯಾಕ್ಸ್ ರಿಯಾಯಿತಿ ಅಂದ್ರೆ ಈ ಬಜೆಟ್ನಲ್ಲಿ ತೆರಿಗೆ ಸ್ಲ್ಯಾಬ್ ಬದಲಾವಣೆ, ಸ್ಟ್ಯಾಂಡರ್ಡ್ ಡಿಡಕ್ಷನ್ ಹೆಚ್ಚಳ, ಹೊಸ ತೆರಿಗೆ ವ್ಯವಸ್ಥೆಗೆ ಇನ್ನಷ್ಟು ಸೌಲಭ್ಯ ಎಂಬ ನಿರೀಕ್ಷೆ ಇದೆ. ಮಧ್ಯಮ ವರ್ಗದ ಜನರ ಮೇಲೆ ದುಬಾರಿ ಜೀವನದ ಹೊರೆ ಹೆಚ್ಚಾಗುವುದರಿಂದ ಸರ್ಕಾರ ಕೆಲವು ರಿಲೀಫ್ ಘೋಷಿಸುವ ಸಾಧ್ಯತೆ ಇದೆ. ಸೊ ಮತ್ತೆ ಇಷ್ಟೇ ಅಲ್ಲದೆ ರೈತರು, ಮಹಿಳೆಯರು ಮತ್ತು ಸಾಮಾಜಿಕ ಕಲ್ಯಾಣ, ರೈತರು ಕೃಷಿ ಸಾಲ, ಬೆಳೆ ವಿಮೆ, ಎಂಎಸ್ಪಿ, ಕೃಷಿ ಮೂಲ ಸೌಕರ್ಯ ಈ ವಿಷಯಗಳಿಗೆ ಬಜೆಟ್ನಲ್ಲಿ ವಿಶೇಷ ಗಮನ ಸಿಗಬಹುದು. ಮತ್ತು ಮಹಿಳೆಯರು, ಸ್ವಸಹಾಯ ಗುಂಪುಗಳು, ಮಹಿಳಾ ಉದ್ಯಮಿ, ಸಾಮಾಜಿಕ ಭದ್ರತೆ, ಆರೋಗ್ಯ ಮತ್ತು ಶಿಕ್ಷಣ, ಸರ್ಕಾರಿ ಆಸ್ಪತ್ರೆಗಳು, ಆಯುಷ್ಮಾನ್ ಭಾರತ್, ಶಾಲೆ ಕಾಲೇಜುಗಳ ಅಭಿವೃದ್ಧಿ ಇವೆಲ್ಲವೂ ಬಜೆಟ್ನ ಪ್ರಮುಖ ಭಾಗವಾಗಲಿದೆ.
ಸೊ ಈ ಬಾರಿ ಬಜೆಟ್ಗೂ ಮುನ್ನ ನಡೆಯುವ ಪ್ರಮುಖ ಪ್ರಕ್ರಿಯೆಗಳ ಬಗ್ಗೆ ನೋಡೋದಾದ್ರೆ, ಆರ್ಥಿಕ ಸಮೀಕ್ಷೆ ಬಜೆಟ್ಗೆ ಮೊದಲು ಮಂಡಿಸಲಾಗುತ್ತದೆ. ಇದು ದೇಶದ ಆರ್ಥಿಕ ಸ್ಥಿತಿಯ ಚಿತ್ರಣ. ಈ ಬಾರಿ ಕೂಡ ಡಿಜಿಟಲ್ ಬಜೆಟ್ ಇರಲಿದೆ. ಅಂದ್ರೆ ಈಗ ಸಂಪೂರ್ಣವಾಗಿ ಡಿಜಿಟಲ್ ರೂಪದಲ್ಲೇ ಬಜೆಟ್ ಲಭ್ಯ. ಒಟ್ಟಾರೆಯಾಗಿ ಹೇಳೋದಾದ್ರೆ, Budget 2026-27 ಭಾರತದ ಆರ್ಥಿಕ ಭವಿಷ್ಯವನ್ನ ನಿರ್ಧರಿಸುವ ಅತ್ಯಂತ ಪ್ರಮುಖ ದಾಖಲೆ. ಈ ಬಜೆಟ್ನಲ್ಲಿ ತೆರಿಗೆ, ಉದ್ಯೋಗ, ರೈತ, ಮಹಿಳೆ, ಯುವಕರು ಎಲ್ಲರಿಗೂ ಏನು ಸಿಗುತ್ತದೆ ಎಂಬುದನ್ನ ನಾವು ಗಮನಿಸಬೇಕು. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬಜೆಟ್ ದಿನದಂದು ಸಂಪೂರ್ಣವಾಗಿ ವಿಶ್ಲೇಷಣೆ ತರುತ್ತೇವೆ. ಧನ್ಯವಾದಗಳು, ಮತ್ತೆ ಸಿಗೋಣ.